For latest cantonment news updates, subscribe to C N T News and click bell icon to get regular updates.
ಅವ್ರು ಮಾತನಾಡಿದ ವಿಡಿಯೋ ನಾನು ನೋಡಿದೆ. ಅವರು ಅಭಿವೃದ್ಧಿ ಆಗಿಲ್ಲ ಅಂತ ಒಂದೇ ಹೇಳಿದ್ರು. ಈ ಮದ್ಯದ ಬಗ್ಗೆ ಅವರೆಲ್ಲ ಅವ್ರು ಹೇಳಿದ್ರು ಸರ್ಕಾರ ಟಾರ್ಗೆಟ್ ಕೊಟ್ಟಿದೆ ಅಂತ. ನಿಮ್ಮಲ್ಲೇ ನಿಮ್ಮ ನಮ್ಮ ಬಾಗೇಪಲ್ಲಿಯಲ್ಲಿ ಎಲ್ಲಾ ಮಿತ್ರರು ಒಳ್ಳೆ ಮ- ಮಾಧ್ಯಮ ಒಬ್ಬ ಫೋರ್ ಟ್ವೆಂಟಿ ಇದ್ದಾನೆ ಬಾಗೇಪಲ್ಲಿಯಲ್ಲಿ, ಅವನು ಆ ತರ ಬರ್ದಿದ್ದಾನೆ. ಅದಕ್ಕೆ ಜಾಸ್ತಿ ನಾನೇನು ಅವನ ಬಗ್ಗೆ ನಾನು ಜಾಸ್ತಿ ಮಾಡಲ್ಲ. ಆದ್ರೆ ಸಂಸದರು ಯಾರೋ ಚೀಟಿ ಕೊಟ್ಟ ತಕ್ಷಣ ಮಾತನಾಡಬಾರ್ದು. ಒಬ್ಬ ಸಂಸದ ಆದವನು ಯೋಚನೆ ಮಾಡಬೇಕು, ಇನ್ನಷ್ಟು ಜನರ ಜೊತೆ ಮಾಹಿತಿ ಕೊಡ್ಬೇಕು. ಯಾರೋ ದಾರಿಯಲ್ಲಿ ಬಂದಾಗ ಒಂದು ಚೀಟಿ ಕೊಟ್ಟಣ ಇದು ಮಾತನಾಡ್ಬಿಡು ಅಂದಾಗ ಮಾತನಾಡಿದ್ರೆ ಅದೊಬ್ಬ ಸಂಸದರಿಗೆ ಅದು ಲಾಯಕ್ಕಲ್ಲ ಆ ಮಾತು. ಅವ್ರು ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಅವ್ರಿಗೂ ಗೊತ್ತು. ನಾನು ಕೇಳಿದೆ ಈಗ ಯ- ಈ ಪಂಚಾಯತಿಯಲ್ಲಿ ಎರಡು ಊರಿಗೆ ರಸ್ತೆ ಬಿಟ್ಟು ಉಳಿದೆಲ್ಲಾ ರಸ್ತೆಗಳು ಆಗಿದೆ, ಇನ್ನೇನು ಅಭಿವೃದ್ಧಿ ಮಾಡ್ಬೇಕು? ಕೇಳಿದ ಕೆರೆಗಳು ಇಂಪ್ರೂವ್ಮೆಂಟ್ ಮಾಡಿದ್ವಿ. ಗಂಟ್ಲಮಲ್ಲಮ್ಮ ಅದು ಇನ್ನೂರು ಕೋಟಿ ನನಗೆ ನಾನು ಕೇಳ್ದೆ, ಬೀಜ ನಿಗಮ ಕೊಟ್ಟಿದ್ರು ಬೋರ್ಡ್ ಚೇರ್ಮನ್, ನನಗೆ ಬೇಡ ಗಂಟ್ಲಮಲ್ಲಮ್ಮ ಕೊಡಿ ಅಂತ ಕೇಳಿದೆ. ನಾನು ಸ್ವಯಂಸೇವೆಗೆ ಯಾವತ್ತೂ ನಾನು ಇಲ್ಲ, ನನ್ನ ಬೋರ್ಡ್ ಚೇರ್ಮನ್ ವಾಪಸ್ ಕೊಟ್ಟು ಗಂಟ್ಲಮಲ್ಲಮ್ಮ ಕೇಳಿದ್ರು. ಅಂದ್ರೆ ಈ ರೈತರ ಹಿತಾಸಕ್ತಿ ಕಾಪಾಡಬೇಕು, ಅದನ್ನು ಕಾಪಾಡೋ ಶಕ್ತಿ ನನ್ನಲ್ಲಿದೆ, ನಾನು ಮಾಡ್ತೀನಿ ಆ ಕೆಲಸ. ನಾನು ಸಂಸದರು, ನಾನೊಂದು ಮಾತು ಹೇಳ್ತೀನಿ, ಅವರು ನಮ್ಮ ಹಳೆಯ ಸ್ನೇಹಿತರು. ಆದರೆ ಸ್ವಲ್ಪ ಇಲ್ಲಿ ಬರೋ ಚೇಲಾಗಳ ಮಾತು ಕೇಳಿ ನೀವು ಮಾತನಾಡಬೇಡಿ, ನೀವು ಸ್ವಂತವಾಗಿ ಪರಿಶೀಲನೆ ಮಾಡಿ ಮಾತನಾಡಿ ಅನ್ನೋ ಮಾತು ಹೇಳಕ್ ಬಯಸ್ತೀನಿ.
ಸರ್, ಒಟ್ಟಾರೆ ಸರ್ ಇಲ್ಲಿ.